ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಮಂಗಳವಾರ ಹಸು ಮತ್ತು ಎತ್ತಿನ ಸಂತೆ ಆಗುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಹಸು ಮತ್ತು ಎಮ್ಮೆಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲಿ ಒಂದು ಹಸು ಇದೆ, ಏನು ಹೇಳ್ತಾರೆ ನಮ್ಮ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ.
ಮಾತಾಡಿ, ನೀನು ಒಬ್ಬ ಮಾತಾಡ.
ಇದು ಹಸು ಏನ್ ಕಿಲಾರಿನಾ?
ಹೇಳ್ರಿ. ಹಾ, ಕಿಲಾರಿ.
ಕಿಲಾರಿನಾ ಜವರಿನಾ?
ಕಿಲಾರಿ ದೇವ್ರಿ ಮಿಕ್ಸ್ ಐತ್ರಿ.
ಮಿಕ್ಸ್ ಅದಾ?
ಹಾ,
ಓಕೆ, ಈ ತರ ಇದೆ ಹಸು. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸೂಲು.
ಎರಡನೇ ಸೂಲು. ಮತ್ತೆ ಈಗ ಗೊಬ್ಬದ ಏನಣ್ಣ?
ಹಾ, ಗಬ್ಬ ಐತ್ರಿ.
ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗ್ಬೋದ್ರಿ.
ಇನ್ನೊಂದು ವಾರ. ಓಕೆ, ಮತ್ತೆ ಗೊಬ್ಬ ಐತೆ ಅಂತ ಹೇಳ್ತಾರೆ. ಪ್ರೆಗ್ನೆನ್ಸಿ ಇನ್ನೊಂದು ವಾರ ಅಂತಾರೆ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದು 40 ಹಾಕೈತ್ರಿ.
40,000.
ಹ್ಞೂ ರೀ.
ಓಕೆ, 40,000 ಹೇಳ್ತಾರೆ. ನಾ ಎಷ್ಟಾದ್ರೂ ಬಿಡ್ತಾರೆ ಫೈನಲ್?
36 ಆರು ಕೊಡ್ತೀವಿ.
36 ಆದ್ರೂ ಬಿಡ್ತೀರಾ? ಹಾಂ, ಓಕೆ. ನಿಮ್ಮ ಹೆಸರಣ್ಣ?
ಡಬಲ್ ಸಾಬ್.
ರಾಹುಲ್ ಸಾಬ್. ನಿಮ್ಮ ಮೊಬೈಲ್ ನಂಬರ್?
9972854439.
Okay friends, Sindhanur ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಗಿರ್ ಹಸು ಇದೆ. ನಮ್ಮ ಸಿನ್ನೂರು ಸಂತೆಯಲ್ಲೇ ಗಿರ್ ಹಸು ಕೂಡ ಬರ್ತಾ ಇದೆ. ಅಣ್ಣವ್ರು ತಗೊಂಡಿದ್ದಾರೆ. ಚೊಚ್ಚಲು ಮಣಕಂತಿದ್ದು 50,000ಕ್ಕೆ ವ್ಯಾಪಾರಕ್ಕೆ ತಗೊಂಡಾರೆ ಅಂತ ಹೇಳ್ತಾ ಇದ್ದಾರೆ. ಈ ತರ ಇದೆ ಹಸು.
ಶ್ಯಾಮಣ್ಣ.
ಶ್ಯಾಮು, ಯಾವ್ರಣ್ಣ?
ಜವಳಣ್ಣ.
ಇದು ಹಸು ಎಷ್ಟಕ್ಕೆ ತಗೊಂಡ್ರಣ್ಣ?
50,000 ಅಣ್ಣ.
50,000ಕ್ಕೆ ತಗೊಂಡಿದ್ದೀರಾ? ಓಕೆ, 50,000ಕ್ಕೆ ತಗೊಂಡಿದ್ದಾರಂತೆ. ಈ ತರ ಹಸುಗಳು ಸಿನ್ನೂರು ಸಂತೆಯಲ್ಲಿ 50,000 ಒಳಗೆ ಸಿಗುತ್ತೆ. ನಮ್ಮ ದೇಶಿ ತಳಿ ಇದು ಗಿರ್ ಹಸು. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8971210800.
ಓಕೆ
ಹಾ ಸರ್, ಹೇಳ್ರಿ.
ಫ್ರೆಂಡ್ಸ್, ಈ ಗಿರ್ ಹಸು ಈ ಅಣ್ಣವ್ರದ್ದು, ಇವ್ರು ಅಣ್ಣವ್ರು ಮಾರಿದ್ದಾರೆ, ಇವ್ರು ತಗೊಂಡಿರ್ತಾರೆ. ಅವಾಗಲೇ ನಾನು ತೋರಿಸಿದ್ದೇನೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಸಂತೋಷ್ ಅಂತಾರೆ.
ಸಂತೋಷ್.
ಹಾ ರೀ, ನಮ್ದು ಇಲ್ಲೇ ಸಿಂಧನೂರು.
ಯಾವ್ರಣ್ಣ ನಿಮ್ದು? ಸಿಂಧನೂರು ಲೋಕಲ್ದವ್ರಾ?
ಹಾ, ಲೋಕಲ್ ಲೋಕಲ್.
ಓಕೆ ಅಣ್ಣ, ಇದು ಗಿರ್ ತಳಿ ಹಸುನಾ?
ಹಾ, ಗೀರ್ ಪಕ್ಕಾ ಗೀರ್ ಸರ್.
ಓಕೆ ಅಣ್ಣ, ಇದು ಹಾಂ
ಎರಡು ಅಲ್ಲಿಂದ ಪಕ್ಕಾ ಗೀರ್. ಇವಾಗ ಕ್ರಾಸಿಂಗ್ ಮಾಡ್ಸಿದೀವಿ, ಇಲ್ಲೇನೆ ಕ್ರಾಸಿಂಗ್ ಮಾಡ್ಸಿದೀವಿ.
ಹಾಂ ಹಾಂ ಹಾಂ
ಇವಾಗ ಸರಿಗೆ 50,000 ರೂಪಾಯಿ ಕೊಟ್ಟಿದ್ದೀವಿ ಸರ್.
50,000ಕ್ಕೆ ಇವ್ರಿಗೆ ಕೊಟ್ಟಿದ್ದೀರಾ?
ಕೊಟ್ಟಿರಿ, ಹೌದು.
50,000ಕ್ಕೆ ಇವ್ರಿಗೆ ಕೊಟ್ಟಿದ್ದಾರೆ, ಅವಾಗಲೇ ತೋರಿಸಿದ್ದೀನಿ ನಿಮಗೆ.
ನೋಡ್ರಿ ಸರ್, ಕೊಂಬು ನೋಡ್ರಿ, ಕೆಚ್ಚಲ್ ನೋಡ್ರಿ.
ಅಣ್ಣ, ಈ ಥರ ಹಸುಗಳು ನಿಮ್ಮ ಹತ್ರ ಇನ್ನೂ ಅದಾವ?
ಇಲ್ಲ ಸರ್, ಇಲ್ಲ ಇಲ್ಲ, ನಾವು ಮನೆಗೆ ಅಂತೇಳಿ ಒಂದು ಸಣ್ಣ ತಂದು ಸಾಕಿದ್ವಿ.
ಇಲ್ಲ ಅಣ್ಣ? ಹಾಂ ಹಾಂ ಹಾಂ
ಬಾ ಬಾ ಗಡಿ. ಹಾ, 50,000 ಕೊಟ್ಟಿವಿ ಸರ್.
50,000 ಕೊಟ್ಟಿದ್ದೀರಣ್ಣ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾ, 9036614782.
ಫ್ರೆಂಡ್ಸ್, ಈ ಥರ ಗಿರ್ ತಳಿ ಹಸು ಕೂಡ ನಮ್ಮ ಸಿನ್ನೂರು ಸಂತೆಯಲ್ಲಿ ಬರ್ತಾ ಇದೆ. ನಿಮಗೆಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬ್ರದರ್ ಕೂಡ ಹೇಳಿದ್ದಾರೆ, ಮಾರಿದು ಇವರು ತಗೊಂಡಿದ್ದಾರೆ. ಅಣ್ಣ, ನಿಮ್ಮ ಹೆಸರು? ಶ್ಯಾಮಂದ್ರಲ್ಲ? ಓಕೆ, ಅವಾಗಲೇ ಎಲ್ಲ ಇವರು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ.
ಒಂದು ಜರ್ಸಿ ಹಸು ಇದೆ. ಅಣ್ಣ ಬ್ರದರ್ ತಗೊಂಡಿದ್ದಾರಂತ ಇಲ್ಲಿ ಸಂತೆಯಲ್ಲಿ. ಎಷ್ಟಕ್ಕೆ ತಗೊಂಡಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ, ಈ ತರ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಿಕಂದರ್ ಅಂತ ಹೇಳಣ್ಣ.
ಸಿಕಂದರ್. ಯಾವರು?
ಜೋಳಿಗೆರ.
ಓಕೆ. ಈ ಹಸು ತಗೊಂಡಿರಣ್ಣ?
ಹಾಂ, ತಗೊಂಡಿ.
ಎಷ್ಟಕ್ಕೆ ತಗೊಂಡಿರಣ್ಣ?
65,000 ಕಣ.
65. ಓಕೆ. ಈಗ ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸುಲ್ರಿ.
ಎರಡನೇ ಸೂಲು. ಮತ್ತೆ ಈಗ ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು 8-10 ದಿನ.
8-10 ದಿವಸ ಈಲಿ ಆಗಕ್ಕೆ.
ಹಾಂ.
ಓಕೆ, ಸೆಕೆಂಡ್ ಪ್ರೆಗ್ನೆನ್ಸಿ 8-10 ದಿವಸ ಅಂತಾರೆ. ಹಾಲು 10 ಲೀಟ್ರ್ ಐತೆ ಅಂದ್ರೆ?
ಹಾಂ, ಸಾಯಂಕಾಲ 10, ಬೆಳಿಗ್ಗೆ 10.
ಅಂದ್ರೆ ಒಂದು ದಿವ್ಸಕ್ಕೆ 20 ಲೀಟ್ರ್ ಬರುತ್ತಾ?
ಹಾಂ, 20 ಲೀಟ್ರ್.
ಓಕೆ, 20 ಲೀಟ್ರ್ ಹಾಲಿದೆ ಅಂತ ಹೇಳ್ತಾ ಇದ್ದಾರೆ. 65,000 ತೊಗೊಂಡಿದ್ದಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9110873427.
ಫ್ರೆಂಡ್ಸ್, ಸಿಂಧನೂರು ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ನೋಡಿ ಇಲ್ಲಿ ಸಿಂಧನೂರು ಸಂತೆಯಲ್ಲಿ ಈ ಥರ ಹಸುಗಳೆಲ್ಲ ಬಂದಿರುತ್ತೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಥರ ಹಸುಗಳೆಲ್ಲ ನಮ್ಮ ಸಿಂಧನೂರು ಸಂತೆಯಲ್ಲಿ ಬರ್ತಾ ಇರುತ್ತೆ. ಜೊತೆಯಲ್ಲಿ ಒಂದೊಂದು ಕರು ಕೂಡ ಇದೆ, ನಾನು ತೋರಿಸ್ತಾ ಇದ್ದೀನಿ. ಇವೆಲ್ಲ ವ್ಯಾಪಾರದವರು ಹಸುಗಳು ನೋಡಿ, ಯಾರು ಇಲ್ಲ ಅಲ್ಲ.
पैसे देना बा, बात करना क्या तो। हाँ बरा।
ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಇದು ಜರ್ಸಿ ಅಣ್ಣ?
हाँ कोसत वो उसका।
ಜರ್ಸಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸೂಲಿಂದಪ್ಪ.
ಎರಡನೇ ಸೂಲು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನ 2 ದಿವಸ ಹೋಗ್ತೈತೆ ಆಟ.
ಇನ್ನೊಂದು 2-3 ದಿವಸ ಹೋಗ್ತದಾ
ಹಾ,
ಅಣ್ಣ? ಹಾಲು ಎಷ್ಟು ಅದಾವಣ್ಣ?
ಆರ್ ಐತಪ್ಪ.
ಆರ ಒನ್ ಟೈಮಿಗೆ?
ಹಾ, ಎರಡು
ಓಕೆ. ಅಣ್ಣ ವ್ಯಾಪಾರ
55 ಹೇಳಿನಪ್ಪ.
ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನೀವು ಕೇಳ್ರಿ ಏಟು ಬೇಕು ನಿಮ್ಗೆ.
ಇಲ್ಲ ಒಂದು ಅಂದಾಜು ಹೇಳ್ರಿ.
50ಗಾರ ಬಿಟ್ಟು ನೋಡಪ್ಪ.
50ಕ್ಕೆ ಬಿಡ್ತೀರಾ?
ಹಾ,
ಓಕೆ, 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಚೂರು ಹೆಚ್ಚು ಕಮ್ಮಿ ಕೂಡ ಆಗುತ್ತೆ, ಚೌಕಾಸಿ ಮಾಡ್ಬೋದು ವ್ಯಾಪಾರದಲ್ಲಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಇಲ್ಲ ಮೊಬೈಲ್ ಇಲ್ಲಪ್ಪ ನಾನು.
ಇಲ್ಲ, ಸರಿ. ಫ್ರೆಂಡ್ಸ್, ಸಿಂಧನೂರು ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಹಸುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇದು ಜರ್ಸಿನಣ್ಣ?
ಜರ್ಸಿ ಅಣ್ಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಶಿವ ಅಂತ. ಶಿವ.
ಶಿವಾನಂದ್.
ಶಿವಾನಂದ ಅಂದ್ರಣ್ಣ? ಓಕೆ, ಏನು ಹೇಳ್ತಾರಣ್ಣ ಹಸು?
ಒಂದು ಚೆಕ್ ಮಾಡಿ. 70,000 ಅಣ್ಣ.
70,000 ಹೇಳ್ತಾ ಇದ್ರ. ಇದು ಚೊಚ್ಚಲು ಮಾಡ್ಕಣ ಅಣ್ಣ?
ಹಾಂ, ಅದು ಚೊಚ್ಚಲ ಇದೆ ರೀ.
ಇದು ಚೊಚ್ಚಲು, ಅದು ಎರಡನೇ ಸೋಲ. ಇದು ಗೊಬ್ಬದ ಅಣ್ಣ? ಮತ್ತೆ
ಹಾಂ, ಗೊಬ್ಬರ.
ಏನು ಹೇಳ್ತಾರಣ್ಣ ವ್ಯಾಪಾರ?
ಜೊತೆ 70,000.
ಈ ಜೋಡಿ 70,000 ಹೇಳ್ತಾ ಇದ್ದೀರಾ? ಓಕೆ, ಇದು ಇದು ಎರಡು ಸೇರಿ 70,000 ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲು? 65,000. ಓಕೆ, ಹಾಲು ಎಷ್ಟು ಅಣ್ಣ ಅಂದಾಜು? ಇದ್ರದ್ದು ಹೇಳ್ತಾ ಇದ್ದೀನಿ.
4.5, 5.
4.5-5 ಲೀಟ್ರ್ ಬರುತ್ತಾ? ಓಕೆ, 4.5-5 ಲೀಟ್ರ್ ಅಂತಾರೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9148402646.
ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಜವಾರಿ ಹಸು ಇದೆ, ಜೊತೆಯಲ್ಲಿ ಕರು ಕೂಡ ಇದೆ, ನಿಮ್ಗೆ ತೋರಿಸ್ತಾ ಇದ್ದೀನಿ.
ಹೆಣ್ಣುಗರ ಕರ.
ಹೆಣ್ಗರ ಆಯ್ತಣ್ಣ? ಎಷ್ಟು ದಿವಸ ಆಯ್ತಣ್ಣ ಹುಟ್ಟಿದ್ದು?
ಹ್ಞೂ, ಹೆಣ್ಣುಗರ. 25 ದಿನ ಆಗ್ಯದ ನೋಡ್ರಿ.
25 ದಿವಸದ ಆಯ್ತಾ?
ಹ್ಞೂ,
ಓಕೆ, 25 ದಿವಸದ ಕರ ಇದು. ಇದು ಎಷ್ಟನೇ ಸೂಲಿಂದ ಅಣ್ಣ ಇದು ಕರ ಹಾಕಿರೋದು?
ಎರಡನೇ ಸೂಲಿಂದು.
ಎರಡನೇ ಸೂಲಾ?
ಹ್ಞೂ, ಎರಡನೇ ಸೂಲಿಂದು.
ಓಕೆ, ಎರಡನೇ ಸೂಲಿಂದು ಜವಾರಿ ಹಸು, ಕರು ಕೂಡ ಚೆನ್ನಾಗಿದೆ. ಅಣ್ಣ ಹಾಲು ಎಷ್ಟಾಯ್ತಣ್ಣ?
ಸಾದ ಆಕಳ. ಹಾಲು 3 ಲೀಟ್ರ್ ಕೊಡ್ತೀರಿ.
3 ಲೀಟ್ರ್ ಬೆಳಿಗ್ಗೆ ಸಾಯಂಕಾಲ ಅಂದ್ರೆ ಒಂದು 6 ಲೀಟ್ರ್ ಅಂದಾಜು, 6 ಲೀಟ್ರ್ ಬರ್ಬೋದು ಅಂತಾರೆ.
ಹ್ಞೂ ಹ್ಞೂ, 6 ಲೀಟ್ರ್.
ಹಾಂ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹ್ಞೂ, ನಮಸ್ಕಾರ. ಬಸವ ಕವಿತಾಳರು.
ಯಾವೂರು? ಕವಿತಾಳ.
ಹ್ಞೂ ರೀ.
ಓಕೆ, ಏನು ಹೇಳ್ತೀರಣ್ಣ ಹೆಸರು?
32 ಹೇಳೋದು, 30ಕ್ಕಾದ್ರೆ ಬಿಡೋದು.
32 ಹೇಳ್ತೀರಾ ವ್ಯಾಪಾರ?
ಹ್ಞೂ ರೀ, 30ಕ್ಕಾದ್ರೆ ಬಿಡೋದು.
ಓಕೆ, 30ಕ್ಕೆ ಬಿಡ್ತೀರಾ?
ಹ್ಞೂ.
ಓಕೆ, 32,000 ಹೇಳ್ತಾ ಇದ್ದಾರೆ, 30ಕ್ಕಾದರೆ ಫೈನಲ್ ಆಗಿ ಬಿಡ್ತೀವಿ ಅಂತಿದ್ದಾರೆ. ಈ ಥರ ಇದೆ ಹಸು, ಜೊತೆಯಲ್ಲಿ ಕರು ಕೂಡ ಇದೆ. 25 ದಿವಸ ಆಯಿತು ಕರು ಹಾಕಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
7259575727.
7259575727. ನಿಮ್ಮ ಹೆಸರೇನಂದ್ರ?
ಬಸವ.
ಬಸವ.
ಹ್ಞೂ ಹ್ಞೂ, ಕವಿತಾಳ.
ಕವಿತಾಳ ಅಂದ್ರಲ್ಲ? ಓಕೆ, ಇದು ಒಂದೇನ ಹಸು ಇನ್ನು ಸಾಕಾಣಿಕೆ ಮಾಡಿದ್ದೀರಾ?
ಇನ್ನೂ ಅದಾವ್ರಿ.
ಎಷ್ಟದಾವ ಟೋಟಲ್ ನಿಮ್ಮದು?
ಟೋಟಲ್ 8 ಇದ್ದವು ರೀ. ಹ್ಞೂ, ಇನ್ನೂ 6 ಅದಾವ್ರಿ.
8 ಇದ್ವಾ?
ಈಗ 2 ಕೊಟ್ಟೀನಿ ರೀ.
ಓಕೆ, ಇನ್ನು 6 ಮನೇಲಿ ಅದಾವ.
ಹ್ಞೂ, ಇನ್ನೂ ಮನೆಯಲ್ಲ.
ಈಗ 2 ಇಲ್ಲಿ ಸಂತೆಗೆ ತಂದಿದ್ದು. ಫ್ರೆಂಡ್ಸ್, ಸಿಂಧನೂರು ಸಂತೆಯಲ್ಲಿ ಒಂದು ಕಡೆ ಸಪ್ರೇಟಾಗಿ ಎಮ್ಮೆಗಳು ಇರುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ. ಏನು ಹೇಳ್ತಾರೆ ನಮ್ಮ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಕರು ಕೂಡ, ಕರು ಇದ್ರದೆ ಅಣ್ಣ? ಕರ ಇದ್ರದೆ? ಕೋಣಗರ ಆಯ್ತಾ?
ಕೋಣಗಾರ ಕೋಣಗಾರ.
ಇದು ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿದ್ದು?
ಇದು 3 ಸೋಲಿಂದ.
ಮೂರನೇ ಸೂಲಿಂದ ಎಮ್ಮೆ? ಓಕೆ, ಮೂರನೇ ಸೂಲಿಂದಂತೆ. ಅಣ್ಣ ಏನು ಹೇಳ್ತೀರಾ ವ್ಯಾಪಾರ?
61 ಹೇಳಿ.
61,000 ಹೇಳ್ತಾ ಇದ್ದೀರಾ? ಹಾಲು ಎಷ್ಟು ಅದಾವ ಅಣ್ಣ?
3 ಲೀಟರ್ ಕೊಡ್ತಾ.
3 ಲೀಟ್ರಾ ಒನ್ ಟೈಮಿಗೆ?
ಹಾ, ಒನ್ ಟೈಮ್ಗೆ 3 ಲೀಟರ್.
ಓಕೆ, 3 ಲೀಟ್ರ್ ಅಂತವ್ರೆ. ಬೆಳಗ್ಗೆ ಸಾಯಂಕಾಲ ಅಂದರೆ 6 ಲೀಟ್ರ್ ಬರ್ಬೋದು, ಚೂರು ಹೆಚ್ಚು ಕಮ್ಮಿ.
ಏನಂತಣ್ಣ ವ್ಯಾಪಾರ?
ಹಾಂ, 51 ಕೇಳಕತ್ತಾರ.
51 ಕೇಳಕತ್ತಾರ. ನೀವು ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
58 ಐದು ಕೊಡ್ತೀವಿ.
58 ಆದ್ರೆ ಫೈನಲ್ ಬಿಡ್ತೀರಾ? ಓಕೆ. ನಿಮ್ಮ ಹೆಸರಣ್ಣ?
ಬಶೀರ್.
ಬಶೀರ್. ಯಾವ್ರು?
ಸಿಂಧನೂರು.
ಇದೇ ಲೋಕಲ್ದವರಾ? ಓಕೆ, 58 ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
89 71 055042.
89 71 Friends, Sindhanur ಎಮ್ಮೆ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
మన CRP అయినట్లయితుంది.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ, ಕಾಕೋರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ವೀರಭದ್ರಗೌಡ.
ಯಾವೂರು?
ಕುದ್ಬಾಳ.
ಓಕೆ. ಇದು ಏನು ತಳಿ ಕಾಕ ಎಮ್ಮೆ?
ಮೊರ್ರ ತಳಿ.
ಮುರ್ರಾ ತಳಿನಾ?
ಹ್ಞೂ.
ಓಕೆ, ಮುರ್ರಾ ತಳಿ ಎಮ್ಮೆ ಇದು. ಇದು ಎಷ್ಟನೇ ಸೂಲಿಂದ ಅಣ್ಣ ಈಗ?
ಎರಡನೇ ಸೂಲು.
ಎರಡನೇ ಸೂಲ.
ಹ್ಞೂ.
ಮತ್ತೆ ಗೊಬ್ಬದಣ್ಣ ಈಗ?
ಗಬ್ಬೈತಿ.
ಇನ್ನು 2 ದಿವಸ ಹೋಗ್ಬೋದು ಇದು?
ಇನ್ನೊಂದು 60.
ಇನ್ನೊಂದು ವಾರ.
ಹ್ಞೂ.
ಓಕೆ, ಇನ್ನೊಂದು ವಾರ ಅಂತವ್ರೆ. ಹಾಲು ಎಷ್ಟು ಇರ್ಬೋದಣ್ಣ?
ಹಾಲೊಂದು 8 ಲೀಟ್ರ್ ಕೊಡುತ್ತ.
8 ಲೀಟ್ರ್ ಒಪ್ಪತ್ತಿಗೆ?
ಒಪ್ಪತ್ತಿ.
ಓಕೆ, 8 ಲೀಟ್ರ್ ಇದೆ ಅಂತ ಹೇಳ್ತಾರೆ. ಏನು ಹೇಳ್ತೀರಿ ಸೌಕರ್ಯ ವ್ಯಾಪಾರ?
1.87.
1,80,000ನಾ?
ಹಾಂ.
ಓಕೆ, 1,80,000 ಹೇಳ್ತಾರೆ. ಮುರ್ರಾ ತಳಿ ಎಮ್ಮೆ ಅಂತ ಇದು. ಕಾಕ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದು 55 66 ಬಿಡ್ತು.
ಒಂದು 55 ತನಕ ಬಿಡ್ತೀರಾ? ಓಕೆ,
55 ಕೇಳಾರ, 66 ಬಿಡ್ತು.
55 ಕೇಳಾರ ಕೊಟ್ಟಿಲ್ಲ, 60 ಆದ್ರೆ ಬಿಡ್ತೀರಾ?
ಕೊಟ್ಟಿಲ್ಲ. ಬಿಡ್ತು.
ಓಕೆ, 1,60,000 ಆದರೆ ಫೈನಲ್ ಆಗಿ ಬಿಡ್ತೀವಿ ಅಂತಿದ್ದಾರೆ. ಕಾಕ ನಿಮ್ಮ ಹೆಸರೇನಂದ್ರ?
ವೀರಭದ್ರಗೌಡ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
99 72 60 69 11.
99 72 60 69 11. Friends, Sindhanur ಎಮ್ಮೆ ಸಂತೆ ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬರೀ ಎಮ್ಮೆ ಅಷ್ಟೇ ತೋರಿಸ್ತಾ ಇದ್ದೀನಿ. ಭಾಳಷ್ಟು ಜನರು ಕಮೆಂಟ್ ಮಾಡ್ತಾ ಇದ್ದೀರಾ ಎಮ್ಮೆ ವಿಡಿಯೋ, ಬಫೆಲೋ ವಿಡಿಯೋ ಮಾಡಿ ಅಂತ. ಈ ಥರ ಎಮ್ಮೆಗಳೆಲ್ಲ ಸಿಂಧನೂರು ಸಂತೆಯಲ್ಲಿ ಬಂದಿರುತ್ತೆ, ನಿಮಗೆ ಒಂದೊಂದಾಗಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಸಿಂಧನೂರು ಸಂತೆಯಲ್ಲಿ ಈ ಥರ ಎಮ್ಮೆಗಳೆಲ್ಲ ಬಂದಿರುತ್ತೆ. ಫ್ರೆಂಡ್ಸ್, ಸಿಂಧನೂರು ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು ಫ್ರೆಂಡ್ಸ್.